ಹಲೋ ಸ್ನೇಹಿತರೆ, ನೀರಕೋಡಿಯಲ್ಲಿ ಶಿಲಾರೂಪದಿ ಉದಿಸಿದ ಭವಪ್ರಿಯೆ ಭದ್ರಕಾಳಿ ಮತ್ತು ಚಕ್ರಮ್ಮ ನೆಲೆಸಿದ ಪುಣ್ಯಕ್ಷೇತ್ರ ಶ್ರೀ ಚಕ್ರಮ್ಮ ಚಕ್ರೇಶ್ವರಿ ದೇವಸ್ಥಾನ ಕೋಡಿ ಕುಂದಾಪುರಕ್ಕೆ ನಿಮಗೆಲ್ಲ ಸ್ವಾಗತ. ಉಡುಪಿ ಜಿಲ್ಲೆಯ ಕುಂದಾಪುರ ನಗರ ನದಿ ತೀರ ಹಾಗೂ ಸಮುದ್ರ ತೀರದಲ್ಲಿರುವ ಒಂದು ಪ್ರದೇ ಬಂದರು ಪ್ರದೇಶ. ಇಲ್ಲಿ ಪಂಚಗಂಗಾವಳಿ ನದಿ ತೀರದಲ್ಲಿ ಅಭಿವೃದ್ಧಿಯತ್ತ ಸಾಗುತ್ತಿರುವ ಐತಿಹಾಸಿಕ ನಗರವೇ ಈ ಕುಂದಾಪುರ. ಪಂಚಪವಿತ್ರ ನದಿಗಳಾದ ವರಾಹಿ, ಸೌಪರ್ಣಿಕ, ಚಕ್ರ, ಕುಬ್ಜ, ಕೇಟಕಿ ನದಿಗಳ ಸಂಗಮವೇ ಈ ಕುಂದಾಪುರದ ಪಂಚಗಂಗಾವಳಿ. ನದಿಗಳು ಸಮುದ್ರವನ್ನು ಸಂಧಿಸುವ ಸ್ಥಳವನ್ನು ಸಾಮಾನ್ಯವಾಗಿ ಕೋಡಿ ಎಂದು ಕರೆಯುತ್ತಾರೆ. ಕುಂದಾಪುರ ನಗರಕ್ಕೆ ಸಮೀಪ ಇರುವ ಕೋಡಿ ಚಕ್ರೇಶ್ವರಿ ದೇವಸ್ಥಾನವು ಸುಮಾರು ಐದು ಶತಮಾನಗಳನ್ನು ಪುರಾತನ ಜಾನಪದ ಹಿನ್ನೆಲೆಯನ್ನು ಹೊಂದಿದೆ. ಈ ದೇವಸ್ಥಾನದಲ್ಲಿರುವ ಭದ್ರಕಾಳಿ ಅಮ್ಮನವರ ಮೂರು ಉದ್ಭವ ಶಿಲೆಗಳು ಇಲ್ಲಿನ ಕಾರಣಿಕ ಶಕ್ತಿಯನ್ನು ಮನದಟ್ಟು ಮಾಡುತ್ತದೆ. ನೀರಕೋಡಿಯಲ್ಲಿ ಉದಿಸಿದ ಈ ಶಕ್ತಿ ದೇವತೆಯ ಮೂರು ಉದ್ಭವ ಶಿಲೆ ತಾಮಸ, ರಾಜಸ ಮತ್ತು ಮತ್ತು ಸಾತ್ವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅಂದರೆ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಪ್ರತೀಕವಾಗಿದೆ. ಈ ಮೂಲ ಉದ್ಭವ ಶಿಲೆ ಮೂಲ ದೇಗುಲಕ್ಕಿಂತ ತಳಭಾಗದಲ್ಲಿ ಪಶ್ಚಿಮಾಭಿಮುಖವಾಗಿ ಭೂಮಿಯ ಒಳಗಿದೆ. ಇಲ್ಲಿನ ಮುಖ್ಯ ದೇವತೆಯಾದ ಚಕ್ರೇಶ್ವರಿ ಪ್ರಧಾನ ಗೃಹದಲ್ಲಿ ಉತ್ತರಾಭಿಮುಖವಾಗಿ ನೆಲೆಸಿದ್ದಾಳೆ. ಮಾರಿ ಪೂಜಾರಿ ಬಿಲ್ವ ಸಮಾಜದವರು ಇಲ್ಲಿ ನಿತ್ಯ ಪೂಜೆಯನ್ನು ನಡೆಸ್ತಾರೆ. ಪಶ್ಚಿಮಾಭಿಮುಖವಾಗಿ ಇರುವ ಬಾ ಬಾಗಿಲೇ ಇಲ್ಲಿ ದೇವಸ್ಥಾನದ ಮುಖ್ಯ ಬಾಗಿಲು. ದೇವರ ಎಡಗಡೆ ದುರ್ ದುರ್ಗಾ ಪರಮೇಶ್ವರಿ ಅಮ್ಮ ಹಾಗೂ ಬಲಗಡೆ ಯಲ್ಲಮ್ಮ ದೇವಿಯ ವಿಗ್ರಹವಿದೆ. ಮುಖ್ಯ ದೇವಿಯೊಂದಿಗೆ ಮಾರಿಯಮ್ಮ, ದೊಡ್ಡಿಗಾಲಮ್ಮ, ವೀರಭದ್ರ, ನಂದಿಕೇಶ್ವರ, ಮಾಸ್ತಿಯಮ್ಮನ ಸನ್ನಿಧಾನವಿದೆ. ಹೊರಗಡೆ ಬಲಗಡೆ ಅತಿ ಭಯಂಕರವರ ಭಯಂಕರ ರೂಪವಾದ ಮಹಾಕಾಳಿಯ ವಿಗ್ರಹ, ಎಡಗಡೆ ಮೈದಾಳಿ ಹಾಗೂ ಕೊಲ್ಲಾಪುರಮ್ಮ ಅನ್ನವರ ಸನ್ನಿಧಾನವಿದೆ. ಹಾಗೂ ಭಾನುವಾರ ಈ ಪೂಜೆಯಲ್ಲಿ ಪಾಲ್ಗೊಳ್ಳುವ ಎಲ್ಲರಿಗೂ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಇಲ್ಲಿ ಕಂಡು ಕಂಡುಕೊಳ್ಳಬಹುದು. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and ಸಬ್ಸ್ಕ್ರೈಬನ್ನು ದಯವಿಟ್ಟು ಮಾಡಿ. ಹಾಗೆ ಈ ದೇವಸ್ಥಾನಕ್ಕೆ ವಿಸಿಟ್ನ ಕೊಡೋದನ್ನ ದಯವಿಟ್ಟು ಮರೀಲೇಬೇಡಿ. ಕುಂದಾಪುರದ ಹತ್ತಿರ ನಿಮ್ಮೆಲ್ಲರ ಮನೆ ಅಥವಾ ನೀವು ವಾಸವಾಗಿದ್ದರೆ ದಯವಿಟ್ಟು ಒಂದ್ಸಲಿ ವಿಸಿಟ್ನ ಮಾಡಿ. Thank you.